ಎಲ್ಲ ಪ್ರೀತಿಯ ಪುಟಾಣಿಗಳಿಗೆ ನಮಸ್ಕಾರ. ನಾನು ಮಂಜುನಾಥ್ ಕೆಯು, ನಿರ್ದೇಶಕರು, ಉಜ್ವಲ ಅಕಾಡೆಮಿ, ವಿಜಯನಗರ, ಬೆಂಗಳೂರು. ತಮಗೆಲ್ಲರಿಗೂ ಕೂಡ ನಮ್ಮ ಮತ್ತೊಂದು ಸಂಸ್ಥೆಯಾದಂಥ ಜೆ ಜೆ ಎಂ ಅಕಾಡೆಮಿಗೆ ಎಲ್ಲ ಪುಟಾಣಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆತ್ಮೀಯ ಮಕ್ಕಳೇ, ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ತಮ್ಮ ಸ್ನೇಹಿತರು ಕೂಡ ಸಬ್ಸ್ಕ್ರೈಬ್ ಆಗೋದಕ್ಕೆ ತಿಳಿಸಿ ಅಂತ ಹೇಳ್ತಾ, ನವೋದಯ ಪರೀಕ್ಷೆಯ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವ ಸರಣಿಯ ಮೂರನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾವು ಸುಮಾರು ಹದಿನಾರು ಪ್ರಶ್ನೆಗಳನ್ನು ಬಿಡಿಸಿದ್ವಿ ಮೆಂಟಲ್ ಅಬಿಲಿಟಿಯ ವಿಭಾಗದಲ್ಲಿ. ಬ ಮೊದಲನೇ ವಿಡಿಯೋದಲ್ಲಿ ಪಾರ್ಟ್ ಒನ್, ಪಾರ್ಟ್ ಟು ಮತ್ತು ಎರಡನೇ ವಿಡಿಯೋದಲ್ಲಿ ಪಾರ್ಟ್ ತ್ರೀ, ಪಾರ್ಟ್ ಫೋರ್. ಈಗ ಈ ವಿಡಿಯೋದಲ್ಲಿ ಪಾರ್ಟ್ ಫೈವ್ನ ಸ್ಟಾರ್ಟ್ ಮಾಡೋಣ. ರೈಟ್? ಎಸ್ ಸ್ನೇಹಿತರೆ, ಆಲ್ರೆಡಿ ನಾವು ಹಿಂದಿನ ಪ್ರಶ್ನೆಗಳನ್ನು ನೋಡಿದ್ದೀವಿ, ನಿಮ್ಗೆ ಗೊತ್ತಾಗಿದೆ ಹೇಗೆ ಬಿಡಿಸ್ಬೋದು ಅನ್ನುವಂಥದ್ದನ್ನು. ಈಗ ಮುಂದಿನದಲ್ಲೂ ಸಹ ಅದೇ ಥರದ ಪ್ರಶ್ನೆಗಳು ಕಂಡುಬರ್ತವೆ. ಈ ಪ್ರಶ್ನೆಗಳನ್ನು ಹೇಗೆ ಸಾಲ್ವ್ ಮಾಡಬೇಕು, ಹೇಗೆ ಬಿಡಿಸ್ಬೇಕು ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೂ ಕೂಡ ಕಷ್ಟ ಅಲ್ಲ ಮಕ್ಕಳ, ಅಥವಾ ನೆನಪಲ್ಲಿಟ್ಕೊಂಡಿರಿ. ಮನಸ್ಸಿಗೆ ನೀವು ಕಷ್ಟ ಅಂತ ಅಂದ್ಕೊಂಡ್ರೆ, ಮನಸ್ಸಿಗೆ ಕಷ್ಟ ಅಂತ ಅಂದ್ಕೊಂಡ್ರೆ ನೀವು ನೀರು ಕುಡಿಯೋದು ಕೂಡ ಕಷ್ಟ ಆಗುತ್ತೆ. ತಾವು ನೆನಪಲ್ಲಿಟ್ಕೊಂಡ್ರಿ, ಮನಸ್ಸಿಗೆ ಕಷ್ಟ ಅಂತ ಅಂದ್ಕೊಂಡ್ರೆ ನೀರು ಕುಡಿಯೋದು ಕೂಡ ಕಷ್ಟವೇ. ಮನಸ್ಸನ್ನು ನೀವು ಈಸಿ ಅಂತ ಮಾಡಿಕೊಂಡ್ರೆ, ಇದನ್ನು ನಾನು ಮಾಡಬಲ್ಲೆ, ಸಾಧಿಸಬಲ್ಲೆ ಅಂತ ನೀವು ಮನಸ್ಸಿಗೆ ಹಾಕ್ಕೊಂಡ್ರೆ, ಹೇಳೋದಂಗೆ ಕಬ್ಬಿಣದ ತುಂಡನ್ನು ಅಲ್ಲಲ್ಲಿ ನೀವು ಕಡಿಬೋದು. ಅದು ನಿಮ್ಮ ಮನಸ್ಸಿನ ಮೇಲೆ ನಿರ್ಧಾರ ಆಗಿರುತ್ತೆ. ಹಾಗಾಗಿ ಯಾವುದೇ ಪ್ರಾಬ್ಲಮ್ಸನ್ನು ಇರ್ಬೋದು ಅಥವಾ ಏನೇ ಇರ್ಬೋದು, ನೀವು ಅದನ್ನು ಪ್ರಾರಂಭ ಮಾಡೋದಕ್ಕೆ ಮುನ್ನ ತಾವು ಅಂದ್ಕೋಬೇಕಾಗಿರೋದು ಇಷ್ಟೇ, ಇದು ಈಸಿ ಇದೆ, ನಾನು ಮಾಡಬಲ್ಲೆ ಅನ್ನುವಂಥದ್ದನ್ನು ನಿಮ್ಮ ಮನಸ್ಸಿಗೆ ಹಾಕ್ಕೊಳ್ಬೇಕು ಅಂತ ಹೇಳ್ತಾ ನಾನಿವತ್ತು ವಿಡಿಯೋನ ಶುರು ಮಾಡ್ತಾ ಹೋಗ್ತೀನಿ. ರೈಟ್? ಸೊ ಓಕೆ, ಪಾರ್ಟ್ ಐದು, ಇಲ್ಲಿ ಹದಿನೇಳರಿಂದ ಇಪ್ಪತ್ತರವರೆಗೆ ಪ್ರಶ್ನೆಗಳಿರ್ತವೆ ಈ ಪಾರ್ಟಲ್ಲಿ, ಆಯಿತಾ? ಹದಿನೈದರಿಂದ ಇಪ್ಪತ್ತರವರೆಗೆ ಪ್ರಶ್ನೆಗಳಿರ್ತವೆ ಮಕ್ಕಳ. ಈ ಪಾರ್ಟಲ್ಲಿ ನಾಲ್ಕು ಪ್ರಶ್ನೆ ಇರ್ತವೆ. ಏನಿರ್ತವೆ ಎನ್ನುವಂತ ನೋಡೋದಾದರೆ, there are two sets of two, ಆಯಿತಾ? There are two sets of two questions figure. So ಮಾಮೂಲಿ ಆ್ಯಸ್ ಯೂಶ್ವಲಿ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡಲ್ಲಿ ಇರುತ್ತೆ. ಲೆಫ್ಟ್ ಸೈಡಲ್ಲಿ ನಿಮಗೆ ಟೂ ಸೆಟ್ಸ್ ಇರುತ್ತೆ, right? The second set has an interrogation mark. ಆ ಸೆಕೆಂಡ್ ಸೆಟ್ನ ಕ್ವಶನಲ್ಲಿ ಒಂದು ಕ್ವಶನ್ ಮಾರ್ಕ್ ಇರುತ್ತೆ, ಇದಕ್ಕೆ ಇಂಟರೋಗೇಷನ್ ಮಾರ್ಕ್ ಅಂತ ಇವತ್ತು ಕ್ವಶನ್ ಮಾರ್ಕ್ ಇರುತ್ತೆ. ಸೊ ಗಮನ ಇಟ್ಟು ಕೇಳಿಸ್ಬೇಕು, there exist a relationship between the first two questions figure. ಮೊದಲ ಫಿಗರ್ ಕ್ವಶನ್ಸಲ್ಲಿ ಏನಿರುತ್ತೆ ಅದರಲ್ಲಿ, ಆಯಿತಾ, ಆ ಎರಡರಲ್ಲಿ ಒಂದರಿಂದ ಇನ್ನೊಂದಕ್ಕೆ ಯಾವುದೋ ಒಂದು ಸಂಬಂಧ ಇರುತ್ತೆ, ರಿಲೇಷನ್ಸ್ ಇರುತ್ತೆ. ಅದೇ ಥರ ಮೂರನೇ ಫಿಗರಲ್ಲಿ, ಎರಡನೇ ಸೆಟ್ಟಲ್ಲಿ ಏನು ಬರುತ್ತೆ, ಮೂರನೇ ಫಿಗರ್ಗೆ ಮತ್ತು ನಾಲ್ಕನೇದಕ್ಕೆ, ಥರ್ಡ್ ಆ್ಯಂಡ್ ಫೋರ್ತ್ಗೆ ಆ ಸಂಬಂಧ ಇರುತ್ತೆ. ಆ ಸಂಬಂಧವನ್ನು ಎಳೆದಾಗ ನಮಗೆ ನಾಲ್ಕನೇ ಫಿಗರ್ ಏನಾಗ್ಬೋದು ಅಥವಾ ಪ್ರಶ್ನಾರ್ಥಕ ಚಿಹ್ನೆ ಇರುವಂಥ ಜಾಗದಲ್ಲಿ ಏನು ಬರ್ಬೋದು ಅಂತ ನಾವು ನೋಡಿದಾಗ, ರೈಟ್, ಸೊ ನಾವು ಈ ಬಲಭಾಗದ ಸೆಟ್ಟಲ್ಲಿ ನಾಲ್ಕು ಆಪ್ಷನ್ಸ್ ಇರ್ತವೆ, ಆ ನಾಲ್ಕರಲ್ಲಿ ಯಾವುದು ಆಗಿರುತ್ತೆ ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕಾಗತ್ತೆ ಮಕ್ಕಳ, ರೈಟ್? ಸೊ ಈಗ ನಾವು ನೋಡೋದಾದರೆ ಈಗ question number seventeen, question number seventeen ಇಲ್ಲಿ ಎರಡು ಚಿತ್ರಗಳಿವೆ. ನಾವು ಇದನ್ನು ಒಂದು ಮತ್ತು ಎರಡು ಅಂತ ತಗೊಳ್ಳೋಣ, ಮೂರು ಮತ್ತು ನಾಲ್ಕು. ನಾಲ್ಕರ ಸ್ಥಾನದಲ್ಲಿ ಕ್ವಶನ್ ಮಾರ್ಕ್ ಇದೆ. ಏನಿದೆ? ನಾಲ್ಕರಲ್ಲಿ ಕ್ವಶನ್ ಮಾರ್ಕ್ ಇದೆ ಅನ್ನುವಂಥದ್ದನ್ನ ತಾವು ಗಮನ ಇಟ್ಟು ಕೇಳಿಸ್ಕೋಬೇಕಾಗುತ್ತೆ. ರೈಟ್ ನೋಡಿ, ಈ ಕಡೆ ಇಲ್ಲಿ ಕ್ವಶನ್ ಮಾರ್ಕ್ ಹಾಕಿದಾಗ ಒಂದರಿಂದ ಎರಡಕ್ಕೆ ಒಂದು ಸಂಬಂಧ ಇದೆ. ಸೊ ಆಬ್ವಿಯಸ್ಲಿ ಇಲ್ಲೊಂದು ಸ್ಕ್ವೇರ್ ವರ್ಗ ಇದೆ, ರೈಟ್? ಇಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ವರ್ಗ ಇದೆ. ಆದರೆ ಇಲ್ಲಿಂದ ಇಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ವರ್ಗದ ಅಥವಾ ಒಂದು ಯಾವುದೋ ಆಕೃತಿ, ಈ ಆಕೃತಿಯ ಮಧ್ಯದಲ್ಲಿ ಎರಡು ಗೆರೆಗಳು ಹಿಂಗೆ ಪಾಸ್ ಆಗಿದ್ದಾವೆ. ನಾವು ಡಯಾಗ್ನಲ್ಸ್ ಅಂತೇಳಿ ಕರಿತೀವಿ. ಈ ಒಂದಕ್ಕೊಂದು ಪಾಸ್ ಆಗಿದ್ದಾವೆ ಅಂದರೆ ಒಂದು ಗೆರೆ ಇನ್ನೊಂದು ಗೆರೆಯ ಮೇಲೆ ಹಾದೋಗಿದೆ, ಒಂದು ಗೆರೆ ಇನ್ನೊಂದು ಗೆರೆಯ ಮೇಲೆ ಹಾದೋಗಿದೆ ಎನ್ನುವಂಥದ್ದನ್ನ ತಾವು ನೋಡಬೇಕಾಗತ್ತೆ. ಸೊ ಹಾಗಾದರೆ ಇದಕ್ಕೂ ಸಹ ನಾವು ನೋಡೋದಾದರೆ ಇದಕ್ಕೂ ಸಹ ನಾವು ನೋಡೋದಾದರೆ ಎರಡು ಗೆರೆ ಹೋಗಿರಬೇಕು, ಯಾವುದಾದ್ರೂ ಎರಡು ಗೆರೆ ಹಾದೋಗಿರಬೇಕು. ಬಟ್ ಒಂದು ಗೆರೆ ಇನ್ನೊಂದ್ರ ಮೇಲೆ ಹಾದಿದ್ರೆ ಮಾತ್ರ ಅದು ನಮಗೆ ಉತ್ತರ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಆಪ್ಷನ್ ಎಗೆ ಬರೋಣ. ಆಪ್ಷನ್ ಎನಲ್ಲಿ ನೋಡಿ ಇದಿದೆ ಪ್ಲಸ್ ಇದಕ್ಕಿದೆ, ಆಯಿತಾ? ಇದೊಂದು ಎಕ್ಸ್ಟ್ರಾ ಗೆರೆ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು ಗೆರೆ ಎಕ್ಸ್ಟ್ರಾ ಬಂದಿದ್ದಾವೆ ಆಪ್ಷನ್ ಎನಲ್ಲಿ. ಹಾಗಾಗಿ ಪ್ರೊಬಬಲಿ ಇದು ನಮಗೆ ಉತ್ತರ ಅಲ್ಲ ಅಂತ ಅನಿಸುತ್ತೆ. ಸರ್ ಎರಡನೇದು ಚೆಕ್ ಮಾಡೋಣ ಸರ್. ಇಲ್ಲಿ ನೋಡಿ, ಆಯಿತು, ಈ ಆಕೃತಿ ಆ್ಯಸ್ ಯೂಶುವಲ್ ಏನು ಹಳೆ ಆಕೃತಿ ಇತ್ತಲ್ಲ ಅದೇ ಆಕೃತಿ ಇದೆ, ಎರಡು ಗೆರೆಗಳೇ ಹೋಗಿದ್ದಾವೆ, ಆಯಿತಾ? ಇಲ್ಲೂ ಹೊಸದಾಗಿ ಎರಡು ಗೆರೆ ಬಂದಿದ್ದಾವೆ, ಇಲ್ಲೂ ಹೊಸದಾಗಿ ಎರಡು ಗೆರೆ ಬಂದಿದ್ದಾವೆ. ಬಟ್ ಇಲ್ಲಿ ಸಂಬಂಧ ಆ ಹೊಸದಾಗಿ ಸೇರಿಸಿರುವಂಥ ಎರಡು ಗೆರೆಗಳು ಒಂದ್ರ ಮೇಲೆ ಒಂದು ಹಾದು ಹೋಗಿದ್ದಾವೆ, ಇಲ್ಲಿ ಅವು ಒಂದ್ರ ಮೇಲೆ ಒಂದು ಹಾದು ಹೋಗಿಲ್ಲ. ಸೊ ಹಾಗಾಗಿ ಇದು ಆನ್ಸರ್ ಅಲ್ಲ ಅನ್ನುವಂಥದ್ದು ನಮ್ಮ ಇದು, ರೈಟ್? ಇದಲ್ಲ, ಇದಲ್ಲ. ಆಮೇಲೆ ಸರ್ ಇದು ಸರ್ ಇಲ್ಲಿ ಮೂರು ಹೊಸ ಗೆರೆಗಳು ಬಂದಿದ್ದಾವೆ, ರೈಟ್? ಸರ್ ನಮಗಿಲ್ಲಿ ಬಂದಿರೋದು ಎಷ್ಟು? ಎರಡು ಹೊಸ ಗೆರೆ. ಹಾಗಾಗಿ ಇದು ಸಹ ಉತ್ತರ ಅಲ್ಲ, ರೈಟ್? ಅಂತಿಮವಾಗಿ ನಾವು ನೋಡೋದಾದರೆ ಡಿ, ಅಂತಿಮವಾಗಿ ನಾವು ನೋಡೋದಾದರೆ ಡಿ. ನೋಡಿ ಮಕ್ಕಳ, ಇಲ್ಲಿ ಏನಾಗಿದೆ ಅಂತಂದರೆ ಈ ಡಿನಲ್ಲಿ, ರೈಟ್, ಸೊ ಆ್ಯಸ್ ಯೂಶುವಲ್ ಈ ಶೇಪ್ ಇದೆ, ಬಟ್ ಇಲ್ಲಿಂದ ಇಲ್ಲೊಂದು ಗೆರೆ ಹೋಗಿದೆ, ಇಲ್ಲಿಂದ ಇಲ್ಲೊಂದು ಗೆರೆ ಹೋಗಿದೆ, ಎರಡು ಗೆರೆ ಎಕ್ಸ್ಟ್ರಾ ಇದೆ, ಎರಡು ಗೆರೆ ಎಕ್ಸ್ಟ್ರಾ ಇದೆ. ಆ ಎರಡು ಗೆರೆ ಒಂದ್ರ ಮೇಲೆ ಒಂದು ಹಾದು ಹೋಗಿದ್ದಾವೆ. ಹಾಗಾಗಿ ನಮಗೆ ಇದು ಸರಿ ಉತ್ತರ ಆಗುತ್ತೆ, ಇದು ಸರಿ ಉತ್ತರ ಆಗುತ್ತೆ. ಎಸ್ ಮಕ್ಕಳ, ಈಗ ಇದಾದ ನಂತರ ನಾವು ಹದಿನೆಂಟನೇ ಪ್ರಶ್ನೆಗೆ ಹೋದಾಗ ಹದಿನೆಂಟನೇ ಪ್ರಶ್ನೆಗೆ ಹೋದಾಗ ತಾವು ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿದೆ ಇದು ಸೇಮ್ ಒಂದು, ಇದು ಎರಡು. ಒಂದರಿಂದ ಎರಡಕ್ಕೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಈ ಮೇಲಿನ ಅರ್ಧಚಂದ್ರ ಏನಿದೆ ಅದು ಉಲ್ಟಾ ಆಗಿದೆ. ಸೊ ಇಲ್ಲಿ ಹೀಗಿತ್ತು, ಇಲ್ಲಿ ಹೀಗಾಗಿದೆ.
ಸೊ ಹಾಗಾದರೆ ಇವೆರಡು ಸರ್ಕಲಲ್ಲಿ ಏನು ಬದಲಾವಣೆ ಆಗಿಲ್ಲ, ಈ ದೊಡ್ಡ ಸರ್ಕಲ್ಲೂ ಸಹ ಏನು ಬದಲಾವಣೆ ಆಗಿಲ್ಲ. ಇದೇ ರೀತಿ ನೋಡೋದಾದರೆ ನಮಗೆ ಇಲ್ಲಿದೆ. ಸೊ ನೋಡಿ, ಕೆಳಗಡೆದು ಏನಿದೆ ಈ ಪೋರ್ಷನ್ ಏನು ಬದಲಾವಣೆ ಆಗಿಲ್ಲ ಒಂದರಿಂದ ಎರಡಕ್ಕೆ ಬಂದಾಗ. ಬಟ್ ಈ ಮೇಲದ ಅರ್ಧ ಚಂದ್ರ ಏನಾಗಿದೆ, ಉಲ್ಟಾ ಆಗಿದೆ, ಈಗಿರೋದು ಈಗಾಗಿದೆ ಅಂತಂದರೆ ಇಲ್ಲಿ ಈಗೇನಿದೆ ಇದು ಹೀಗಾಗಬೇಕು. ಹೀಗಾಗಿರುವಂಥದ್ದನ್ನ ನೋಡೋದಾದರೆ ನೋಡಿ, ಎನಲ್ಲಿಲ್ಲ, ರೈಟ್, ಬಿನಲ್ಲಿಲ್ಲ, ಸಿಗೆ ಬಂದಾಗ ನೋಡಿ ಎಲ್ಲವೂ ಸೇಮ್ ಇದೆ, ಒಂದು ಮಾತ್ರ ಹೀಗಾಗುತ್ತೆ, ಸಿನಲ್ಲಾಗಿದೆ, ರೈಟ್. ಸೊ ಇದರಲ್ಲಿಲ್ಲ. ಆಗ ನನಗೆ ಆನ್ಸರ್ ಏನಪ್ಪ ಅಂತಂದರೆ ಸಿ ಅಂಥೇಳಿ, ರೈಟ್. ಸೊ ತಾವು ನಮ್ಮ ಎಕ್ಸಾಮಲ್ಲಿ ಈಗ ಕೊಟ್ಟಾಗ ಎ, ಬಿ, ರೈಟ್, ಸಿ ಮತ್ತು ಡಿ ಯಾವುದಕ್ಕೆ ಶೇಡ್ ಮಾಡಬೇಕಾಗಿದೆ ಅಂತಂದರೆ ತಾವುಗಳು ಆಯಿತಾ ಸಿಗೆ ಶೇಡ್ ಮಾಡಬೇಕಾಗತ್ತೆ, ಸಿಗೆ ಶೇಡ್ ಮಾಡಬೇಕಾಗತ್ತೆ ಮಕ್ಕಳ ಈ ರೀತಿ, ರೈಟ್ ರೈಟ್. ಹಾಗಾದರೆ ಹದಿನೇಳು ಮತ್ತು ಹದಿನೆಂಟು ಮುಗೀತು ಮಕ್ಕಳ. ಮುಂದಿನ ಪ್ರಶ್ನೆಗೆ ನಾವು ಹೋಗೋಣ, ರೈಟ್. ಈಗ ಸೇಮ್ ಮುಂದಿನ ಪ್ರಶ್ನೆಗೆ ಬಂದಾಗ ಆ್ಯಸ್ ಯೂಶ್ವಲ್ ಇದು ಒನ್ ಟೂ ತ್ರೀ ಫೋರ್ ಅಂತ ಬರ್ಕೊಂಡ್ರೆ ನಾವೆಲ್ಲ ಹೇಳೋದಂಗೆ ಆಯಿತಾ, ಒಂದರಿಂದ ಎರಡಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಇಲ್ಲೇನೋ ಒಂದು ಬದಲಾವಣೆ ಆಗಿದೆ. ಇದೇ ರೀತಿ ಮೂರರಿಂದ ನಾಲ್ಕಕ್ಕೆ ಹೋದಾಗ ಬದಲಾವಣೆ ಆಗಿದೆ. ಆ ಯಾವ ಬದಲಾವಣೆ ಆಗಿದೆ ಅನ್ನುವಂಥದ್ದು ಇದೆಯಲ್ವಾ, ಅದನ್ನು ತಾವು ಗಮನಿಸಬೇಕಾಗುತ್ತೆ, ಗಮನಿಸಿ ಉತ್ತರ ಮಾಡಬೇಕಾಗತ್ತೆ ಮಕ್ಕಳ. ಇಲ್ಲಿ ನೋಡಿ, ಒಂದು ದೊಡ್ಡ ಸರ್ಕಲ್ ಇದೆ, ಸರ್ಕಲ್ ಒಳಗಡೆ ಒಂದು ಟ್ರೆಪೀಜಿಯಮ್ ಇದೆ, ಅದ್ರ ಕೆಳಗಡೆ ಒಂದು ತ್ರಿಭುಜ ಇದೆ. ಫಸ್ಟಲ್ಲಿ ಫಸ್ಟಿಂದ ಸೆಕೆಂಡಿಗೆ ಬರಬೇಕಾದಂಥ ಸಂದರ್ಭದಲ್ಲಿ ಒಂದು ಆಕೃತಿಯ ಒಳಗಡೆ ಇರುವಂಥ ಎರಡು ಆಕೃತಿಗಳು, ರೈಟ್, ಎರಡಕ್ಕೆ ಬಂದಾಗ ಅವು ಒಂದರ ಆಕೃತಿಯಲ್ಲಿ ಏನಿದೆ ನೋಡಿ, ಇವೆರಡು ಸಪ್ರೇಟ್ ಇತ್ತು, ಬಟ್ ಇದರೊಳಗಡೆ ಬಂದಾಗ ಈ ತ್ರಿಭುಜನ ಟ್ರೆಪೀಜಿಯಮ್ ಒಳಗಡೆ ಹಾಕಲಾಗಿದೆ, ತ್ರಿಭುಜನ ಟ್ರೆಪೀಜಿಯಮ್ ಒಳಗಡೆ ಹಾಕಲಾಗಿದೆ. ಸೊ ಅದರರ್ಥ ಇಲ್ಲಿಗೆ ಬಂದಾಗ ನಮಗೆ ತ್ರಿಭುಜ ಇದೆ, ದೊಡ್ಡದೊಂದು ಆಕೃತಿ, ರೈಟ್, ತ್ರಿಭುಜದೊಳಗಡೆ ಒಂದು ಸ್ಕ್ವೇರ್ ಇದೆ, ಸ್ಕ್ವೇರ್ ಒಳಗಡೆ ಒಂದು ಸರ್ಕಲ್ ಇದೆ. ಸರ್ ಆಬ್ವಿಯಸ್ಲಿ ಈ ಸರ್ಕಲ್ ಒಳಗಡೆಗೆ ಸ್ಕ್ವೇರ್ನ ಹಾಕೋಕ್ಕಾಗಲ್ಲ, ನಮ್ಗೆ ಉಳಿದಿರುವಂಥದ್ದು ಆಪ್ಷನ್ನು ಸರ್ಕಲ್ನೇ ಸ್ಕ್ವೇರ್ ಒಳಗಡೆಗೆ ಹಾಕಬೇಕಾಗುತ್ತೆ. ಸರ್ಕಲ್ನೇ ಸ್ಕ್ವೇರ್ ಒಳಗಡೆಗೆ ಹಾಕಬೇಕಾಗತ್ತೆ ಅಂದರೆ ಸೊ ಈಗ ಒಂದು ತ್ರಿಭುಜ ಇದ್ದೇ ಇರುತ್ತೆ, ತ್ರಿಭುಜದೊಳಗಡೆ ಒಂದು ಸ್ಕ್ವೇರ್ ಬರುತ್ತೆ, ಸ್ಕ್ವೇರ್ ಒಳಗಡೆ ಒಂದು ಸರ್ಕಲ್ ಬರುತ್ತೆ. ಸೊ ಇದಕ್ಕೆ ಸಿಮಿಲರ್ ಆಗಿರುವಂಥ ಆನ್ಸರ್ನ ಯಾವುದು ಅಂತ ನಾವು ಚೆಕ್ ಮಾಡ್ತಾ ಹೋದರೆ ಪ್ರಾಬಬ್ಲಿ ಎ ಆಗಲ್ಲ, ಯಾಕಂದರೆ ಸರ್ಕಲ್ ಒಳಗಡೆ ಇದೆ, ಬಿ is right, C ಆಗಲ್ಲ, ಆ್ಯಂಡ್ then D ಆಗಲ್ಲ. ಸೊ my answer ಅಥವಾ ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ ಬಿ ಆಗಿರುತ್ತೆ ಮಕ್ಕಳ, ಬಿ ಆಗಿರುತ್ತೆ. ಇಷ್ಟೇ.
ಭಾಳ ಸರಳವಾಗಿರುತ್ತೆ, ಭಾಳ ಸಿಂಪಲಾಗಿರುತ್ತೆ, ಆದರೆ ನೀವು ಅದನ್ನು ಹೇಗೆ ತಗೋತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಮಕ್ಕಳ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ, right? So question number twenty. ತಾವು ನೋಡಿ ಇಲ್ಲಿ ಅಬ್ಸರ್ವ್ ಮಾಡ್ತಾ ಮಾಡೋದಾದರೆ ಇಲ್ಲಿ ಒನ್, ಟೂ ಮತ್ತು ತ್ರೀ ಸರ್ ಇಲ್ಲಿದೆ, ಆಯಿತಾ? ಇದರ ಅಡ್ಜಸೆಂಟು ಇಲ್ಲಿ ನಾಲ್ಕು ಸ್ಕ್ವೇರ್ ಇದ್ದಾವೆ, ಇದೊಂದು ಫಿಲ್ ಆಗಿದೆ, ಇದೊಂದು ಫಿಲ್ ಆಗಿದೆ. ಈ ಫಿಲ್ ಆಗಿರೋ ಸ್ಕ್ವೇರಲ್ಲಿ ಆರ್ ಎಕ್ಸ್ ಇದ್ದಾವೆ, ಅದರ ಅಡ್ಜಸೆಂಟ್ ನೋಡಿ ಇಲ್ಲಿಗೆ ಬಂದಾಗ ಇವೆರಡು ಫಿಲ್ ಆಗಿದೆ, ಅಂದರೆ ಅಡ್ಜಸೆಂಟ್ ಫಿಲ್ ಆಗಿದ್ದಾವೆ. ಅಡ್ಜಸೆಂಟ್ ಅಂದರೆ ಇದ್ರ ಪಕ್ಕದಲ್ಲಿರುವಂಥದ್ದು ಮತ್ತು ಇದು ಇದ್ರ ಪಕ್ಕದಲ್ಲಿರುವಂಥದ್ದು, ಇವೆರಡು ಫಿಲ್ ಆಗಿದ್ದಾವೆ ಅಂತಂದರೆ ಇಲ್ಲೊಂದು ಫಿಲ್ ಆಗಿರೋದೆ, ಇದಕ್ಕೆ ಅಡ್ಜಸೆಂಟ್ ಅಂತಂದರೆ ಇದು, ಆಯಿತಾ? ಇದಕ್ಕೆ ಅಡ್ಜಸೆಂಟ್ ಅಂದರೆ ಇದು, ಇದಕ್ಕೆ ಅಡ್ಜಸೆಂಟ್ ಅಂದರೆ ಇದು. ಹಾಗಾದರೆ ತಾವು ಗಮನ ಇಟ್ಟು ನೋಡೋದಾದರೆ ಇದಕ್ಕೆ ಈ ರೀತಿ ಫಿಲ್ ಮಾಡಬೇಕಾಗತ್ತೆ ನೀವು, ರೈಟ್? ಸೇಮ್ ನಂತರ ನೋಡೋದಾದರೆ ಇದಕ್ಕೂ ಅಷ್ಟೇ, ರೈಟ್? ಸೊ ನಾಲ್ಕು ಎಮ್ ಟಿ ಆಗಿದ್ದಾವೆ, ಇದು ಬರೋಕ್ಕಿಲ್ಲ, ಇದು ಬರೋಕ್ಕಿಲ್ಲ, ರೈಟ್? ನನಗೆ ಇದಕ್ಕೆ ಅಡ್ಜಸೆಂಟು ಇದು ಓಕೆ, ಬಟ್ ಇಲ್ಲಿ ಫಿಲ್ ಆಗಿಲ್ಲ, ಸೊ ಹಾಗಾಗಿ this is also wrong, right? So obviously C ನಾನು ಹೇಳ್ದಂಗೆ ಇದಿತ್ತು, ಇವೆರಡು ಆಗಬೇಕಿತ್ತು, ಆಗಿದೆ. This is right and then this is wrong. ಹಾಗಾದರೆ ಈ ಸೆಟ್ನ, ಆಯಿತಾ, ಭಾಗ ಐದರಲ್ಲಿ ಬರುವಂಥ ನಾಲ್ಕು ಪ್ರಶ್ನೆಗಳನ್ನು ನಾವು ತಿಳ್ಕೊಂಡ್ವಿ, ರೈಟ್? ಹೀಗೆ ಸರ್ ನಮ್ಮ ಎಕ್ಸಾಮಲ್ಲಿ ನಾಳೆ ನವೋದಯ ಪರೀಕ್ಷೆಯಲ್ಲಿ ನೀವು ಮಾಡಿಸಿದಂಥ ಪ್ರಶ್ನೆಗಳನ್ನೇ ಬರ್ತಾವಾ? ಖಂಡಿತ ಬರಲ್ಲ. ಬರಲೂಬಹುದು, ಬರದೇನೂ ಇರಬಹುದು, ನಾವು ಬಂದೇ ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇದೇ ರೀತಿಯಾದಂಥ ಕ್ವಶನ್ ಇರ್ತವೆ, ಇದೇ ರೀತಿಯಾದ ಇದೇ ಸ್ಟೈಲಲ್ಲಿ ಇರ್ತವೆ. ಹೀಗೆ ನೀವು ನೋಡ್ಕೋಬೇಕಾಗತ್ತೆ. ಇಲ್ಲೇನೋ ಸಣ್ಣ ಪುಟ್ಟ ಇಲ್ಲಿ ಎಕ್ಸ್ ಕೊಟ್ಟವ್ರೆ, ನಾಳೆ ನಿಮ್ಮ ಎಕ್ಸಾಮಲ್ಲಿ ವೈ ಕೊಡ್ಬೋದು ಇಲ್ಲಿ, ಅಥವಾ ಝೆಡ್ ಕೊಡ್ಬೋದು. ಇಲ್ಲಿ ಗೆರೆ ಹೀಗೆ ಎಳೆದವ್ರೆ, ನಾಳೆ ನಿಮ್ಮ ಎಕ್ಸಾಮಲ್ಲಿ ಗೆರೆ ಬದಲಿಗೆ ಬೇರೆ ಹಿಂಗೆ ಹಿಂಗೆ ಗ್ರಿಲ್ ಟೈಪಲ್ಲಿ ಕೊಡ್ಬೋದು. ಬಟ್ ಸ್ಟೈಲ್ ಹೀಗೆ ಇರುತ್ತೆ, ಆಕೃತಿಗಳು ಆಕಾರಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಆಗಿರುತ್ತೆ. ಹಾಗಾಗಿ ನೀವು ಈ ಥರದ ಪ್ರಶ್ನೆ ಬಂದಾಗ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಈ ನಾಲ್ಕು ಪ್ರಶ್ನೆ ನೋಡಿದಾಗ ನಿಮಗೆ ಅನುಭವಕ್ಕೆ ಬಂದಿರುತ್ತೆ ಮಕ್ಕಳ. ಸೊ ನೀವು ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ತಗೊಂಡು ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಯಾವ್ದಾದ್ರು ಸರಿ, ಆಯಿತಾ, ಪುಸ್ತಕಗಳು ನಿಮ್ಮ ಮಾರ್ಕೆಟಲ್ಲಿ ಸಿಗುವಂಥ ಪುಸ್ತಕಗಳಿರ್ತವೆ, ಆ ಪುಸ್ತಕಗಳನ್ನ ನೀವು ತೊಗೊಂಡು ಅದು ಮಾರ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಅನುಕೂಲ ಆಗುತ್ತೆ. ಪ್ರಾಕ್ಟೀಸ್ ಮಾಡಬೇಕಷ್ಟೆ. ಪ್ರಾಕ್ಟೀಸ್ ಮಾಡಿದಾದ ನಂತರ ಮಕ್ಕಳ, ಈ ಏಜಲ್ಲಿ ನಿಮಗೆ ನೀನು ಮಾಡಿದ್ದು ಸರಿನೋ ತಪ್ಪೋ ಗೊತ್ತಾಗೋದಿಲ್ಲ. ನೀನು ಪ್ರಶ್ನೆ ತಗೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ ನಂತರ ನಿಮ್ಮ ಟೀಚರ್ಸ್ಗೋ ಅಥವಾ ನಿಮ್ಮ ಮನೇಲಿರುವ ನಿಮ್ಮ ಅಣ್ಣನೋ ಅಕ್ಕನೋ ತಮ್ಮನೋ, ಅಥವಾ ತಮ್ಮ ಆಗೋದಿಲ್ಲ, ಅಣ್ಣ ಅಕ್ಕ ಅಥವಾ ಅಣ್ಣ, ಅಪ್ಪ ಅಮ್ಮ, ಚಿಗಪ್ಪ ಚಿಗಮ್ಮ, ಮಾವ, ಇವ್ರು ಯಾರಿಗಾದ್ರೂ ತೋರಿಸಿ ನಾನು ಮಾಡಿರೋದು ಸರಿನಾ ಅಂಥೇಳಿ ತಿಳ್ಕೊಬೇಕಾಗತ್ತೆ. ತಪ್ಪಾಗಿದ್ದರೆ ಯಾಕೆ ತಪ್ಪಾಯಿತು ಅಂತ ನೀವು ತಿಳ್ಕೊಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ನೀವು ನವೋದಯ ಪರೀಕ್ಷೆಯಲ್ಲಿ ಖಂಡಿತ ಪಾಸ್ ಆಗ್ತೀರಾ ಅನ್ನುವಂಥದ್ದು ನಾನು ನಿಮಗೆ ಭರವಸೆಯನ್ನು ಕೊಡ್ತೀನಿ ಮಕ್ಕಳ, ರೈಟ್? ಸೊ ಹಾಗಾದರೆ ಆರನೇ ಸೆಟ್ಗೆ ಹೋಗೋಣ.
ಆರನೇ ಸೆಟ್ಟಿಗೆ ಹೋಗೋಣ, ಪಾರ್ಟ್ ಸಿಕ್ಸ್. ರೈಟ್, ಇಲ್ಲಿ ಅಷ್ಟೇ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ನಾಲ್ಕು ಕ್ವಶನ್ಸ್ ಬರ್ತವೆ. ಏನು ಹೇಳ್ತವೆ ಅಂತಂದರೆ ಇಲ್ಲಿ one part of a geometrical figures, ಅದು ಟ್ರಯಾಂಗಲ್ ಇರ್ಬೋದು, ತ್ರಿಭುಜ, ಸ್ಕ್ವೇರ್, ವರ್ಗ ಇರ್ಬೋದು, ಸರ್ಕಲ್ ಇರ್ಬೋದು, ಆಯಿತಾ? ಸೊ ಇದು on the left side of a as a question figure. ಯಾವುದೋ ಒಂದು ಆಯಿತಾ ಗಣಿತದ ಅಥವಾ ಜಾಮೆಟ್ರಿ ಏನಿದೆ, ರೇಖಾಗಣಿತದ ಅಥವಾ ಜಾಮೆಟ್ರಿಯ ಒಂದು ಆಕಾರಗಳ ಒಂದು ಭಾಗ ಎಡಭಾಗದಲ್ಲಿರುತ್ತೆ. ಬಲಭಾಗದಲ್ಲಿ ನಾಲ್ಕು ಆನ್ಸರ್ಸ್ ಇರ್ತವೆ, ಎ ಬಿ ಸಿ ಡಿ ಅಂತೇಳಿ. ಅದನ್ನು ಯಾವುದನ್ನ ತಂದು ಜೋಡಿಸಿದ್ರೆ ಅದು ಫುಲ್ಫಿಲ್ ಆಗುತ್ತೆ. ಅಂದರೆ ಎಡಭಾಗದಲ್ಲಿರುವಂಥ ಒಂದು ಪ್ರಶ್ನೆಯ ಚಿತ್ರದ ಯಾವುದೋ ಒಂದು ಅರ್ಧ ಪಾರ್ಟ್ ಕಿತ್ಕೊಂಡೋಗಿರುತ್ತೆ, ಬಲಭಾಗದಲ್ಲಿರೋ ಆಪ್ಷನ್ನ ಯಾವುದನ್ನು ತಂದು ಜೋಡಿಸಿದ್ರೆ ಅದು ಆ ಪರಿಪೂರ್ಣ ಆಕೃತಿ ಆಗುತ್ತೆ ಎನ್ನುವಂಥದ್ದನ್ನ ಕೇಳ್ತಾ ಹೋಗ್ತಾರೆ. ಅಂದರೆ ಇನ್ನವೆಲ್ಲ ಮಾಡ್ತೀವಲ್ಲ, ಕೆಲವೊಂದು ಸಲ ಯಾವ್ದಾದ್ರು ನಮ್ಮದು ಇಂಪಾರ್ಟೆಂಟ್ ಏನಾದರೂ ಕೆಳಕ್ಕೆ ಬಿದ್ದು ಒಡೆದೋದಾಗ ಆ ಪಾರ್ಟ್ನೆಲ್ಲ ಕೂಡಿಸಿ ಜೋಡಿಸಿ ಅದು ಹೇಗಿತ್ತಲ್ವ ಹಾಗೇ ಮಾಡ್ತೀವಲ್ವ, ಆ ಕೆಲಸ ಇಲ್ಲಿ ಮಾಡಬೇಕಾಗತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ, ರೈಟ್? ಸೊ ಉದಾಹರಣೆಗೆ ನನ್ನ ಹತ್ರ ಯಾವುದೋ ಒಂದು ಒಂದು ಪೀಸ್ ಇತ್ತು ಅಂತ ಅಂದ್ಕೊಳ್ಳೋಣ. ಉದಾಹರಣೆಗೆ ಒಂದು ಗ್ಲಾಸ್ ಗಾಜ್ ಇತ್ತು, ಅದು ಕೆಳಕ್ಕೆ ಬಿತ್ತು, ಒಡೆದೋಯ್ತು, ಒಂದು ನಾಲ್ಕು ಪೀಸ್ ಆಯಿತು, ಅದು ನನಗೆ ಬೇಕಿದೆ, ಏನು ಮಾಡ್ತೀವಿ, ತಂದು ಜೋಡಿಸ್ಕೋತೀವಿ, ಆಯಿತಾ? ಅಥವಾ ಯಾವುದೋ ಒಂದು ನೋಟ್ ಇರುತ್ತೆ, ನೋಟ್ನ ಯಾರೋ ಮಕ್ಕಳನ್ನ ಅರ್ಧ ಹಾಕ್ತಾರೆ, ಅರ್ಧ ಹಾಕಿದ್ಮೇಲೆ ಏನು ಮಾಡ್ತೀವಿ ನಾವು, ಆ ಅದನ್ನು ತಂದು ಜೋಡಿಸಿ ಮತ್ತೆ ಹೊಸ ನೋಟ ಕೆಳಗಡೆ ಟೇಪ್ ಹಾಕ್ತೀವಲ್ವ, ಆ ಕೆಲಸ ಅಂದರೆ ಟ್ಯಾಪೇ ಹಚ್ಚೋ ಕೆಲಸ ಮಾಡ್ಬೇಕಾಗುತ್ತೆ ಈ ಕ್ವಶನ್. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ, ರೈಟ್? ಓಕೆ, ಪ್ರಶ್ನೆಗಳನ್ನ ನೋಡೋಣ ಹಾಗಾದರೆ. ರೈಟ್, ನೋಡಿ ಇಲ್ಲೊಂದು ಪ್ರಶ್ನೆ ಇದೆ ಸರ್, ಇದನ್ನು ಬಿಡಿಸೋದು ಹೆಂಗೆ ಸರ್? ಭಾಳ ಸಿಂಪಲ್ಲು, ರೈಟ್? ನೋಡಿ, ಇದು ತ್ರಿಭುಜ ಆಕಾರದಲ್ಲಿದೆ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ. ಅವ್ರು ಹೇಳ್ದಂಗೆ ತ್ರಿಭುಜ, ವರ್ಗ ಅಥವಾ ವೃತ್ತಾಕಾರ ಅಂತ ಹೇಳಿದೀವಿ. ಸೊ ತ್ರಿಭುಜ ಆಕಾರದಲ್ಲಿದೆ ಸರ್, ಇದನ್ನು ಹಿಂಗೆ ಎಳ್ಕೊಳ್ಳೋಣ, ತಲೆನೇ ಕೆಡಿಸ್ಕೋಬೇಕಾದಂಥ ಅವಶ್ಯಕತೆ ಇಲ್ಲ, ತಾವು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹೀಗೆ ಮುಗೀತು, ಗೆರೆ ಎಳ್ಕೊಂಡ್ರೆ ತ್ರಿಭುಜ ಆಯಿತು. ನನಗೆ ಇಲ್ಲಿ ಯಾವುದು ಸಿ ಅದೇ ಥರ ಇದೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ನೋಡಿ ಈ ಕಡೆ ಈಗ ಇದು ಎಳ್ಕೊಂಡಾದ್ಮೇಲೆ ಇದ್ರ ಮೇಲೆ ಹಂಗೆ ನಾವು ಪೆನ್ನಲ್ಲಿ ಬರ್ಕೊಳ್ಳಿ, ಆಯಿತಾ? ಸೊ ಇಷ್ಟು ಬರ್ಕೊಂಡ್ರೆ ಇದು ಪರ್ಫೆಕ್ಟ್ ಆಯಿತು. ಹಾಗಾದರೆ ಈ ರೆಡ್ ಪೆನ್ನಲ್ಲಿ ಯಾವ್ದು ಮಾರ್ಕರ್ ಕಾಣ್ತಾ ಇದೆಯಲ್ವಾ, ಅದೇ ಥರ ಯಾವುದಿದೆ ಇಲ್ಲಿ ನೋಡೋಣ, ಅದೇ ಥರ ಯಾವುದಿದೆ ನೋಡೋಣ, ರೈಟ್? ಸೊ ಅದೇ ಥರ ನಾನು ನೋಡ್ತಾ ಹೋಗ್ತೀನಿ ಅಂತ ಅನ್ನೋದಾದರೆ ಇಲ್ಲಿಗೆ ಬಂದಾಗ ನೋಡಿ, ಖಂಡಿತವಾಗ್ಲೂ ಒಂದು ತ್ರಿಭುಜ ಆಕೃತಿ ಬಂದಿದೆ, ಈ ಥರದ್ದು ಯಾವುದಿಲ್ಲ, ಒಂದು ಗೆರೆ ಬಂದಿದೆ, ಸ್ಟ್ರೈಟ್ ಹಿಂಗೆ ಹೋಗಿದೆ, ಹಿಂಗೆ ಹೋಗಿದೆ, ಹಿಂಗೆ ಹೋಗಿದೆ, ಇದು ಅಲ್ವೇ ಅಲ್ಲ, ರೈಟ್? ಆಮೇಲೆ ನೋಡಿ ಇಲ್ಲೂ ಅಷ್ಟೇ, ಈ ಆಕೃತಿಲಿ ಹಿಂಗೆ ಮುಂದಕ್ಕೆ ಹೋಗಿದೆ ತ್ರಿಭುಜಾಕೃತಿ ಶೇಪಲ್ಲಿ, ಬಟ್ ಇಲ್ಲಿ ತ್ರಿಭುಜಾಕೃತಿ ಶೇಪ್ ಅಥವಾ ಏನಿದೆ ಎರಡು ಗೆರೆ ಹಿಂಗೆ ಬಂದಿದೆ, ರೈಟ್? ಹಾಗಾಗಿ ಇದು ಆನ್ಸರ್ ಅಲ್ಲ, ಇದು ಆನ್ಸರ್ ಅಲ್ಲ, ತಾವು ನೆನಪಿಟ್ಕೋಬೋದು. ಸೇಮ್ ಇಲ್ಲೂ ಅಷ್ಟೇ, ಆ್ಯಕ್ಚುಲಿ ಅದು ಹಿಂಗೆ ಬರಬೇಕಿತ್ತು, ರೈಟ್. ಸೊ ಬಟ್ ಇದೇನಾಗಿದೆ, ಹಿಂಗೆ ಹೋಗಿದೆ. ಹಾಗಾಗಿ ಇದು ಕೂಡ ನಮಗೆ ಆನ್ಸರ್ ಅಲ್ಲ. ಸೊ ಉಳಿದಿರೋದು ಇನ್ನು ಆಳೂರಿಗೆ ಉಳಿದನೇ ಗೌಡ ಅನ್ನುವಂಥದ್ದು ಏನು ಹೇಳ್ತಾರಲ್ವಾ, ಸೊ ಹಾಗಾಗಿ ಇವನೇ ಗೌಡ ಆಗಿರೋದ್ರಿಂದ ಡಿನೇ ಆನ್ಸರ್. ಬಟ್ ನೀವು ಚೆಕ್ ಮಾಡ್ಕೊಳ್ಳಿ, ಇದು ಯಾವ ರೀತಿ ಇದೆಯೋ ಸೇಮ್ ಇದನ್ನು ತೊಗೊಂಡೋಗಿ ನಾನು ಅಲ್ಲಿಗೆ ಸೇರಿಸ್ಬಿಟ್ರೆ ಎಕ್ಸಾಕ್ಟ್ಲಿ ಮ್ಯಾಚ್ ಆಗುತ್ತೆ. ನೋಡಿ ಇಲ್ಲಿದೆ ಈ ಶೇಪು, ಇದು ಈ ಶೇಪು, ರೈಟ್. ಸೊ ನೆಕ್ಸ್ಟು ಇದು ಈ ಶೇಪು, ರೈಟ್, ಇದಕ್ಕೆ ಈ ಶೇಪು ನೋಡಿ ಇಲ್ಲಿ ಹಂಗೆ ಕೂಡ್ಕೊಳ್ಳುತ್ತೆ. ನೆಕ್ಸ್ಟು ಇದಿಲ್ಲಿ ಹೀಗೆ ಬರುತ್ತೆ, ಇದಕ್ಕೆ ಇದು ಹೀಗೆ ಬರುತ್ತೆ. ಸೊ ಹಾಗಾಗಿ ಇದು ಸಿಮಿಲರ್ ಆಗಿರೋದ್ರಿಂದ ನನ್ನ ಪ್ರಶ್ನೆಗೆ ಉತ್ತರ ಡಿ ಆಗುತ್ತೆ ಮಕ್ಕಳ, ರೈಟ್. ಈ ಪ್ರಶ್ನೆಗೆ ಉತ್ತರ ಏನಾಗುತ್ತೆ, ಡಿ ಆಗುತ್ತೆ, ರೈಟ್. ಮುಂದಕ್ಕೆ ನೋಡೋದಾದರೆ question number twenty two, question number twenty two same ಸಹ ತಾವೇನು ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ನಾವು ಸರ್ಕಲನ್ನು ಮುಂದುವರಿಸ್ಬೇಕಾಗತ್ತೆ. ನಾವು ಇಲ್ಲೇನು ಬಂದಿರುತ್ತಲ್ವ ಇದನ್ನ ಹಿಂಗೆ ಡಾಟೆಡ್ ಗೆರೆ ಹಾಕ್ಕೊಂಡ್ರೆ ಹೀಗೆ ಬರುತ್ತೆ. ಈಗ ಬಂದಾದಮೇಲೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ. ಎಷ್ಟು ಬಾಕ್ಸ್ ಬರ್ತವೆ ನೋಡಿ ಅಷ್ಟೆ. ಸೊ ಇಲ್ಲಿ ಒನ್ ಟೂ ತ್ರೀ ಮೂರು ಸೆಕ್ಟರ್ ನಮಗೆ ಖಾಲಿ ಉಳ್ಕೊಂಡಿದೆ. ಇಲ್ಲಿರೋದೇ ಎರಡು, ಇದು ಅಲ್ವೇ ಅಲ್ಲ, ಇರೋದೇ ಎರಡು ಅಲ್ವೇ ಅಲ್ಲ. ಇಲ್ಲಿ ನನಗೆ ಎಷ್ಟು ಬೇಕು, ಮೂರು ಬೇಕು. ಇಲ್ಲಿ ಎಷ್ಟಿದೆ, ಎರಡಿದೆ. ಸೊ ಇದು ಎಲಿಮಿನೇಟ್ ಆಯಿತು. ಡಿಗೆ ಬರೋಣ, ಇಲ್ಲೂ ಎರಡಿದೆ, ಇದು ಎಲಿಮಿನೇಟ್ ಆಯಿತು, ಆಯಿತಾ. ಸೊ ಹಾಗಾದ್ರೆ ಮೂರು ಸರ್, ಬಿನಲ್ಲಿ ಮೂರಿದೆ, ಸಿನಲ್ಲಿ ಮೂರಿದೆ, ಹಾಗಾದ್ರೆ ಯಾವ್ದು ಆನ್ಸರ್ ಆಗುತ್ತೆ? ತಾವು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದಾದಮೇಲೆ ಏನು ಬರ್ದಾರೆ, ಹಿಂಗೆ ಬರ್ದಾದ್ಮೇಲೆ ರೈಟ್, ಸೊ ಹಿಂಗೊಂದು ಗೆರೆ ಬರುತ್ತೆ ಇಲ್ಲಿಗೆ. ಬಟ್ ನೋಡಿ ಇಷ್ಟೇ ಬಿಟ್ಟರೆ ಇದು ಇಲ್ಲಿ ಖಾಲಿ ಉಳ್ಕೊಳ್ಳುತ್ತೆ ಸ್ಪೇಸು, ಬಟ್ ಇಲ್ಲಿ ಸ್ಪೇಸ್ ಇದೆ, ಇಲ್ಲಿ ಖಾಲಿ ಇದೆ. ಬಟ್ ನನಗೆ ಈ ಕಡೆ ನೋಡಿ ಇಲ್ಲೆಲ್ಲ ಏನಾಗಿದೆ, ಅದನ್ನು ಶೇಡ್ ಮಾಡ್ಯಾರ, ತಿದ್ದೇವ್ರೆ ಈ ರೀತಿ ಈ ರೀತಿ ತಿದ್ದಿದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ತಿದ್ದಿಲ್ಲ, ಇಲ್ಲಿ ತಿದ್ದಿದ್ದಾರೆ ಅಂದರೆ ಇದು ಅಲ್ಲ, ಇನ್ನು ಉಳಿದ್ರೆ ಇದೊಂದೇ answer, that is B, that is B. ಇಷ್ಟೇ ಮಕ್ಕಳ ನೋಡಿ ಎಷ್ಟು ಸಿಂಪಲ್ ಆಗಿದೆಯಲ್ವಾ. ನಿಮಗೆ ನಾನು ಇದು ಮಾಡಬಲ್ಲೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇರಬೇಕು. ಯಾವಾಗ ನಿಮಗೆ ನಾನು ಮಾಡಬಲ್ಲೆ ಅನ್ನುವಂಥ ಕಾನ್ಫಿಡೆನ್ಸ್ ಬರುತ್ತೋ ಏನು ಬೇಕಾದರೂ ಮಾಡ್ಬೋದು ಮಕ್ಕಳ. ನಾನು ಈ ವಿಡಿಯೋ ಎಂಡ್ ಮಾಡೋದಕ್ಕೆ ಮುಂಚೆ ಒಂದು ಕಥೆಯನ್ನು ಹೇಳಿ ನಿಮಗೆ ಎಂಡ್ ಮಾಡ್ತಾ ಹೋಗ್ತೀನಿ, ರೈಟ್. ಸೊ ಅಲ್ಲಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಎರಡು ಪ್ರಶ್ನೆ ಆಯಿತು. ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳ, ರೈಟ್. ಸೊ ಫಸ್ಟು ತ್ರಿಭುಜ ಆಯಿತು, ಎರಡನೇದು ಬಂದು ವೃತ್ತ ಆಯಿತು. ಈಗ ಮೂರನೇದು ಬಂದ್ಬಿಟ್ಟು ಏನು ಕೇಳಿದರೆ ಅಂತಂದರೆ, ಸೊ ನೋಡಿ ನನಗೆ ಇದು ವರ್ಗಾಕೃತಿಗೆ ಬರುತ್ತೆ. ವರ್ಗಾಕೃತಿಗೆ ಬಂದಾಗ ಇದನ್ನ ಹಿಂಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ರೈಟ್. ಹಾಗಾದರೆ ಸರ್ ಇದು ಮಾಡಿಕೊಂಡ್ರೆ ಇದು ಫುಲ್ಫಿಲ್ ಆಗುತ್ತೆ, ಇದು ಮಾಡಿಕೊಂಡ್ರೆ ಇದು ಫುಲ್ಫಿಲ್ ಆಗುತ್ತೆ. ಹಲೋ, ಈಗ ಸರ್ ಬಂದಾಗ ನೋಡೋಣ. ಸೊ ಎ ಆನ್ಸರ್ ಅಲ್ವೇ ಅಲ್ಲ, ರೈಟ್? ಕೆಳಗಡೆ ಎಲ್ಲ ಕಟ್ ಕಟ್ ಮಾಡಿ ಪ್ಯಾಚ್ ಪ್ಯಾಚ್ ಆಗಿರೋದ್ರಿಂದ ಸಿ ಆನ್ಸರ್ ಅಲ್ವೇ ಅಲ್ಲ, ಕರೆಕ್ಟ್ ಅಲ್ವಾ? ಸೊ ಇನ್ನು ನೆಕ್ಸ್ಟು ಡಿ ಸರ್, ಡಿ ಅಲ್ವೇ ಅಲ್ಲ, ಯಾಕಂದರೆ ಇಲ್ಲಿ ಅರ್ಧ ಚಂದ್ರಾಕೃತಿ ಇಲ್ಲವೇ ಇಲ್ಲ ಸರ್. ಹಾಗಾದರೆ ಉಳಿದಿರೋದೊಂದೇ ಬಿ ಆನ್ಸರ್. ಏಕೆ ಸರ್? ನೋಡಿ ಸೇಮ್ ಈ ಗೆರೆಯಿಂದ ಈ ಗೆರೆ, ಎಸ್, ಈ ಗೆರೆಯಿಂದ ಈ ಗೆರೆ. ನೆಕ್ಸ್ಟು ನೋಡಿ ಹಿಂಗೆ ಬರುತ್ತೆ, ಇದು ಹಿಂಗೆ ಬರುತ್ತೆ, ಸಿಮಿಲರ್ ಇದೆ, ಇದು ಹಿಂಗೆ ಹೋಗುತ್ತೆ, ಇದು ಹಿಂಗೆ ಹೋದ್ರೆ ಸಿಮಿಲರ್ ಇದೆ. ನೆಕ್ಸ್ಟ್ ಇದು ಇಲ್ಲಿ ಹಿಂಗೆ ಹೋಗುತ್ತೆ, ಇದು ಇಲ್ಲಿ ಹಿಂಗೆ ಹೋಗುತ್ತೆ, ನೆಕ್ಸ್ಟ್ ಹಿಂಗೆ ಬರುತ್ತೆ, ನೆಕ್ಸ್ಟ್ ಇದು ಇಲ್ಲಿ ಬರುತ್ತೆ, ಹಿಂಗೆ ಹೋಗಿ ಬರುತ್ತೆ. ಅಂದರೆ ಈ ಇದನ್ನು ತಂದು ಇದಕ್ಕೆ ಜೋಡಿಸಿದ್ದೆ ಆದರೆ ಒಂದು ಪರ್ಫೆಕ್ಟ್ ಸ್ಕ್ವೇರ್ ಸಿಗುತ್ತೆ. ಹಾಗಾಗಿ ನನ್ನ ಪ್ರಶ್ನೆಗೆ ಉತ್ತರ ಬಿ ಆಗಿದೆ ಮಕ್ಕಳ. ರೈಟ್. ಸೊ ಈಗ question number twenty four, question number twenty four, ಇಪ್ಪತ್ತ ನಾಲ್ಕು ಸೇಮ್ ನಾವು ನೋಡೋದಾದರೆ, ರೈಟ್. ಸೊ ನಾವು ಇದನ್ನೇ ನೋಡಿದ್ರೆ ಇದನ್ನು ಈ ಥರ ಎಕ್ಸ್ಟೆಂಡ್ ಮಾಡಿಕೊಂಡ್ರೆ ಈಗ ಬರುತ್ತೆ, ರೈಟ್. ಸೊ ಈ ಶೇಪ್ ಯಾವುದಿದೆ ಚೆಕ್ ಮಾಡೋಣ, ಈ ಶೇಪ್ ಯಾವುದಿದೆ ಚೆಕ್ ಮಾಡೋಣ. ಈ ಶೇಪಲ್ಲಿ ಯಾವುದಿದೆ ಅಂತ ಚೆಕ್ ಮಾಡ್ಕೊಳೋದಾದರೆ ನನಗೆ ಗಮನ ಇಟ್ಟು ನೋಡ್ಕೊಳ್ಳಿ, ಏನೂ ಆಗ್ಬೋದು ಸರ್. ಯಾಕೆಂದರೆ ಎ ಹಿಂಗಿರೋದನ್ನ ಹಿಂಗೆ ಮಾಡಿದ್ರೆ ತಂದು ಜೋಡಿಸ್ಕೋಬೋದು, ಬಿ ಇರೋದನ್ನ ಹಿಂಗಿರೋದನ್ನ ಹಿಂಗೆ ಮಾಡಿದ್ರೆ ತಂದು ಜೋಡಿಸ್ಕೋಬೋದು ಅನ್ನುವಂಥದ್ದಿರುತ್ತೆ. ಬಟ್ ನಮ್ಗೆ ಹಂಗೆ ಮಾಡಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತಂದರೆ ಸಿ ಯಥಾವತ್ತಾಗಿ ಅದೇ ಥರ ಇದೆ, ರೈಟ್. ನೋಡಿ ಈ ಸಿನ ತೊಗೊಂಡೋಗಿ ಇಲ್ಲಿ ಕೂರಿಸ್ಬಿಟ್ರೆ, ರೈಟ್, ಸೊ ಅದು ಕಂಪ್ಲೀಟ್ ಅಥವಾ ಪರ್ಫೆಕ್ಟ್ the square ಆಗುತ್ತೆ, ಸಿ ಪರ್ಫೆಕ್ಟ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಸಿ ಆಗುತ್ತೆ ಮಕ್ಕಳ, ರೈಟ್. ಸೊ ನಾನು ಭಾಗ ಐದು ಮತ್ತು ಭಾಗ ಆರರ ಎರಡು ಪಾರ್ಟಲ್ಲಿ ನಾಲ್ಕು ಪ್ಲಸ್ ನಾಲ್ಕು ಎಂಟು ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ಸ್ ಮಾಡಿದೆ ಮಕ್ಕಳ. ನಾನು ಹೇಳಿದೆ ನಾನು ಈ ವಿಡಿಯೋವನ್ನು ಒಂದು ಚಿಕ್ಕ ಕಥೆಯ ಮೂಲಕ ವೈಂಡ್ ಅಪ್ ಮಾಡ್ತೀನಿ ಅಂತೇಳಿ. ಸೊ ಕೇಳಿಸ್ಕೋಬೇಕು ಮಕ್ಕಳ, ಇಬ್ಬರು ಫ್ರೆಂಡ್ಸು ಕಾಡಲ್ಲಿ ಹೋಗ್ತಾ ಇರ್ತಾರೆ, ಇಬ್ಬರು ಫ್ರೆಂಡ್ಸು ಕಾಡಲ್ಲಿ ಹೋಗ್ತಾ ಇರ್ತಾರೆ. ಸಡನ್ನಾಗೆ ಏನಾಗುತ್ತೆ ಅಂತಂದರೆ ಒಂದು ಹುಲಿ ಬರುತ್ತೆ. ಸಡನ್ನಾಗೆ ಒಂದು ಹುಲಿ ಕಾಣುತ್ತೆ. ಅವ್ರೇನು ಮಾಡ್ತಾರೆ, ಸ್ವಲ್ಪ ಓಡ್ತಾ ಹೋಗ್ತಾರೆ. ಹುಲಿ ಅವ್ರನ್ನ ಬೆನ್ನಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ. ಸುಮಾರು ದೂರ ಓಡ್ತಾ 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 ಕೊನೆಗೆ ಒಂದು ಹತ್ರ ಇಬ್ಬರು ನಿಂತ್ಕೊಬಿಡ್ತಾರೆ. ಯಾಕೆ ಅಂತಂದರೆ ಅವ್ರು ಬಂದು ಎಲ್ಲಿ ನಿಂತ್ಕೊಂಡು ಎಡ್ಜಲ್ಲಿ ನಿಂತ್ಕೊಂಡಿರ್ತಾರೆ, ಆಯಿತಾ. ಸುಮಾರು ಒಂದು ದೊಡ್ಡ ಎತ್ತರ, ಕೆಳಗೆ ದೊಡ್ಡ ಕಂದಕ ಇದೆ, ಕಂದಕ ಇದೆ, ಮುಂದಕ್ಕೆ ರೋಡಿಲ್ಲ, ಈ ಕಡೆಗೆ ಹುಲಿ ಇದೆ, ಈ ಕಡೆಗೆ ಕಂದಕ ಇದೆ, ರೈಟ್. ಆ ಕಡೆ ಬಿದ್ದರೂ ಸಾಯ್ತೀವಿ, ಇಲ್ಲಿ ಉಳ್ಕೊಂಡ್ರು ಹುಲಿಗೆ ಆಹಾರ ಆಗಿ ಸಾಯ್ತೀವಿ.
ಏನು ಮಾಡ್ತಾರೆ ಏನು ಮಾಡ್ತಾರೆ ಅದರಲ್ಲಿ ಇಬ್ಬರು ಇರ್ತಾರೆ. ಒಬ್ಬನಿಗೆ ಸಿಕ್ಕಾಪಟ್ಟೆ ಭಯ, ಇನ್ನೊಬ್ಬನಿಗೆ ಇನ್ನೊಬ್ಬನಿಗೆ ಏನಪ್ಪ ಅಂತಾನೆ ಒಂದು ಧೈರ್ಯ, ಒಂದು ಬಂಡ ಧೈರ್ಯ, ಆಯಿತಾ? ಈ ಭಯ ಇದ್ದವನೇನಾಗ್ತಾನೆ, ಹುಲಿ ಒಂದೊಂದೇ ಹೆಜ್ಜೆ ಮುಂದೆ ಇಟ್ಕೊಂಡು ಬಂದಂಗೆ ಬಂದಂಗೆ ಕೈ ಕಾಲು ನಡಗಿಸ್ತಾ ಹುಲಿ ನಾನು ತಿಂದು ಬಿಡುತ್ತೇನೋ ನಾನು ತಿಂದು ಬಿಡುತ್ತೇನೋ, ಅವನು ಯೋಚನೆ ಮಾಡಲ್ಲ. ಇಲ್ಲಿ ಇಬ್ಬರಿದ್ದೀವಿ, ಹುಲಿ ಒಬ್ಬರನ್ನ ತಿನ್ಬೋದು, ಇನ್ನೊಬ್ರು ಉಳಿಬೋದು, ಆ ಹುಲಿಯನ್ನು ನಾನೇನೋ ಅಂತದ್ದು ಅವ್ನು ಯೋಚನೆ ಮಾಡಿದ್ರೆ, ಭಯ ಇದ್ದಾಗ ನೀವೇನು ಯೋಚನೆ ಮಾಡೋಕ್ಕಾಗಲ್ಲ. ಅವನು ಹುಲಿ ಹತ್ರಕ್ಕೆ ಬಂದಂಗೆ ಬಂದಂಗೆ ಏನು ಮಾಡ್ತಾನೆ, ಒಂದೊಂದು ಹೆಜ್ಜೆ ಹಿಂದಿಕ್ತಾನೆ. ಹಿಂದೆ ಆ ಭಯದಲ್ಲಿ ಹಿಂದೆ ದೊಡ್ಡ ಆಳ ಇದೆ, ಕಂದಕ ಇದೆ ಅನ್ನೋದು ಮರ್ತು ಬಿಡ್ತಾನೆ. ಹಿಂದಕ್ಕೆ ಹೆಜ್ಜೆ ಇಕ್ತಾನೆ, ಆ ಆಳಕ್ಕೆ ಬಿದ್ದೋಗ್ಬಿಡ್ತಾನೆ, ಅವನು ಬಿದ್ದು ಸತ್ತೋಗ್ತಾನೆ. ಇನ್ನೊಬ್ಬ ಇದ್ದ ಧೈರ್ಯವಂತ, ಅವನು ಧೈರ್ಯಶಾಲಿ, ಅವನಿಗೆ ಗೊತ್ತಿತ್ತು ಏನಪ್ಪ ಅಂದರೆ ಅವನು ಬಿದ್ದೋದ, ಉಳ್ಕೊಂಡ್ರೆ ನಾನೊಬ್ಬನೇ, ಹುಲಿ ನನ್ನನ್ನೇ ಅಟ್ಯಾಕ್ ಮಾಡುತ್ತೆ, ನಾನಿವತ್ತು ಹುಲಿಗೆ ಆಹಾರ ಆಗೋದಂತೂ ಸ ಕಾಯಂ, ಹುಲಿಗೆ ಆಹಾರ ಆಗೋದಂತೂ ಕಾಯಂ. ಆದರೆ ಅವನು ಯೋಚನೆ ಮಾಡ್ತಾನೆ, ಕೆಳಗೆ ಬಿದ್ದೋಗೋ ಬದಲು ಹುಲಿಗೆ ಆಹಾರ ಆಗೋಣ, ಆದರೆ ಸಾಯೋದಕ್ಕೆ ಮುಂಚೆ ಸಾಯೋದಕ್ಕೆ ಮುಂಚೆ ಹುಲಿಗೊಂದೇ ಟಾರ್ದ್ರು ಪಡಿಯೋಣ, ಕೊನೆ ಕ್ಷಣದಲ್ಲಿ ನನಗೆ ಆತ್ಮತೃಪ್ತಿ ಬರುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ. ಸೊ ಅವನೇನು ಮಾಡ್ತಾನೆ, ಧೈರ್ಯ ತಗೋತಾನೆ, ಹುಲಿಗೆ ಪಂಚ್ ಹೊಡಿಬೇಕು ಅಂತ. ಹುಲಿ ಅವ್ನು ಹೊಡಿಯುತ್ತೆ ಅಂತಲ್ಲ, ಹುಲಿನೇ ನನಗೆ ನಾ ಹುಲಿಗೆ ನಾನು ಪಂಚ್ ಹೊಡಿಬೇಕು ಅಂತ ನಿಂತ್ಕೋತಾನೆ. ಹುಲಿ ಒಂದು ಹೆಜ್ಜೆ ಹತ್ರಕ್ಕೆ ಬಂದಂಗೆಲ್ಲ ಇವನು ಕೂಡ ಹುಲಿ ಆಪಲ್ಲಿ ಬಾ ಬಾ ಅನ್ನೋ ರೀತಿಯಲ್ಲಿ ಆಯಿತಾ ಇದು ಮಾಡ್ತಾ ಹೋಗ್ತಾನೆ. ಸೊ ಹುಲಿನ ಕೆರಳಿಸ್ತಾನೆ, ಇವನಿಗೆ ಧೈರ್ಯ ಇರುತ್ತೆ, ರೈಟ್? ಹುಲಿನ ಕೆರಳಿಸ್ತಾನೆ. ಹುಲಿ ಇವನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಎಗರುತ್ತೆ ಹಿಂಗೆ. ಆ ಹುಲಿ ಜಂಪ್ ಮಾಡ್ತಾ ಏನು ಮಾಡ್ತಾನೆ, ಸಡನ್ನಾಗಿ ಹಿಂಗೆ ಕೂತ್ಕೋತಾನೆ. ಅವ್ನು ಕೆಳಗೆ ಕೂತ್ಕೋತಾನಲೂ ಹುಲಿ ಜಂಪ್ ಮಾಡಿದ ಏನು ಮಾಡುತ್ತೆ, ಮುಂದಕ್ಕೆ ಹೋಗಿ ಕಂದಕಕ್ಕೆ ಬೀಳುತ್ತೆ, ಹುಲಿ ಸಾಯುತ್ತೆ. ಸೊ ಇದರ ಅರ್ಥ ಏನಪ್ಪ ಅಂತಂದರೆ, ಧೈರ್ಯ ಇರುವಂಥವನು ಎಲ್ಲೇ ಹೋದರೂ ಗೆಲ್ತಾನೆ, ಭಯ ಬೀಳುವಂಥವನು ಸಾಯ್ತಾನೆ. ಸೊ ಹಾಗಾಗಿ ಭಯ ಬೀಳಬಾರ್ದು ಅಷ್ಟೇ ನಾನು ಹೇಳುವಂಥದ್ದು. ಭಯ ಬಿದ್ದರೆ ನೀವೇನು ಮಾಡೋಕ್ಕಾಗಲ್ಲ, ಸೋಲಷ್ಟೇ ಅಲ್ಲ, ಅದು ಸಾವಿಗೆ ಸಮಾನ ಆಗುತ್ತೆ. ಧೈರ್ಯ ಇರ್ರಿ, ಖಂಡಿತ ಗೆಲ್ತೀರ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮಕ್ಕಳ, ನಾ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸೊ ಉಳಿದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಧನ್ಯವಾದಗಳು.